ಏನು ಏನೋ ಸಂಪಂಗಿ ರಾಮನಗರ ಥರ ಆಗ್ಬಿಟ್ಟಿದೆಪ್ಪ. ವಿರಾಟ್ ಕೊಹ್ಲಿ ಇದ್ದಿದ್ರೆ ಮಾಡ್ತಾಯಿತ್ತು ಒಂದು ದಂಧೆ ಓಡ್ತು ಬಿಡು. ಏನು ಈ ಸತಿ ಹೋಗ್ದ್ರೇನು ಅಮ್ಮ, ನೆಕ್ಸ್ಟ್ ಸತಿ ಹಿಂಗೆ ಅಕ್ಕ ಹೊಡಿಯೋದೆ ಕಪ್ಪು.
பார்த்துக்கலாம்ன்றீங்க.
இப்போ அடிக்கிறது என்னாச்சு இல்லை, மார்னிங் Evening அடிக்கிறது O C B பக்கா. ஆயிரம் வாட்டி சொத்தாலும் உங்கள் அம்மா ஜெயிக்கிறது R C B.
ಇವತ್ತಿನ ಮ್ಯಾಚ್ ಬಗ್ಗೆ ಏನ್ ಹೇಳ್ತೀರಾ?
ಈ ಸಲ ಮ್ಯಾಚು ಗೆಲ್ಲಲ್ಲ ಆರ್ ಸಿ ಬಿ ಅವರು.
ಯಾಕೆ?
ಬಂದಿರೋದು ಗೆದ್ರೆ ಒಳ್ಳೇದು.
ಮತ್ತೆ ಅದಕ್ಕೆ ಎದ್ ಬರ್ತಾ ಇದ್ದೀರಾ?
ನಾವ್ ಎದ್ದಿಲ್ಲ, ಇವಾಗ ಹೋಗ್ತಾರ ನೋಡಕ್ಕೆ.
ಇವಾಗ ಹೋಗ್ತಾ ಇದ್ದೀರಾ? ಓಕೆ, Hi sir, how much disappointed of match?
ಒಳ್ಳೇದು.
Time is there, no hope for best.
Okay.
ಇವತ್ತಿನ ಮ್ಯಾಚು ಮೈನ್ ಮೈನ್ ವಿಕೆಟೇ ಉದುರೋಯ್ತು. ವಿರಾಟ್ ಕೊಹ್ಲಿ ಇಪ್ಪತ್ತು ರನ್ನಿಗೆ ಔಟ್ ಆಗ್ಬಿಟ್ಟ, ಮ್ಯಾಕ್ಸಲ್ಲೂ ಔಟ್ ಆದ. ಆ ಹುಡುಗ ಯಾರು ಸರ್? ಅವ್ನು ಕನ್ನಡಿಗನೋ ಏನೋ, ಅವನ ಹೆಸರು ಗೊತ್ತಿಲ್ಲ. ಮಯಾಂಕ್ ಯಾದವ್ ಸೂಪರ್ ಜಿಂಕೆ ಆಗ್ದಂಗೆ ಆಗ್ತಾನೆ ಸರ್. ಜಿಂಕೆ ಗರ್ದಂಗೆ ಎಗ್ರಿ ಎಗ್ರಿ ಬೌಲಿಂಗ್ ಮಾಡಿದ್ದಾನೆ. ಮೊದಲು ಹಳಬ್ರಿಗೆಲ್ಲ ಕಿತ್ತಾಕಬೇಕು. ಅವ್ನು ವಿಜಯ್ ಮಲ್ಯ ಹೋದಂಗೆ ಇವರು ಹೋಗ್ಬಿಡ್ಲಿ ಎಲ್ಲರೂ.
ಓಕೆ.
ಏನಾರ ಏನಾದರೂ ಆಗಲಿ, ಆರ್ ಸಿ ಬಿಗೆ ಸಪೋರ್ಟ್ ಯಾವಾಗಲೂ.
ಹಾಂ.
ಹೆಂಗಾದ್ರೂ ಆಡಲಿ, ಯಾವಾಗ ಆರ್ ಸಿ ಬಿಗೆ ಸಪೋರ್ಟ್.
ಆರ್ ಸಿ ಬಿನೇ.
ಫಸ್ಟಲ್ಲೇ ನಾಲ್ಕು ವಿಕೆಟ್ ಹೋಗ್ಬಿಡ್ತು, ತುಂಬ ಬೇಜಾರಾಯಿತು ಎಲ್ಲರಿಗೆ. ಆಮೇಲೆ Virat Kohli twenty two balls ಸೋತಿದೆ, ತುಂಬ ಬೇಜಾರಾಗೋಯ್ತು. ಸೊ ಈ ಸತಿ ಗೆಳೆಯಲ್ಲ ಅನಿಸುತ್ತೆ.
ಈ ಸಲ ಕಪ್ಪೆ ಗೆಲ್ಲಲ್ವಾ ಅಥವಾ ಮ್ಯಾಚ್ ಮಾತ್ರ ಗೆಲ್ಲಲ್ವಾ?
ಕಪ್ಪೆ ಗೆಳೆಯಲ್ಲ ಅನಿಸುತ್ತೆ.
ಕಪ್ಪೆ ಗೆಲ್ಲಲ್ವಾ? ಯಾಕೆ ಅಷ್ಟು?
ಸೊ ಸ್ವಲ್ಪ ಟಫ್ ಆಗಿದೆ, ನೋಡೋಣ ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಪಕ್ಕ.
ಪಕ್ಕ ಹೊಡಿತಾರ ಅಂತ ಹೇಳ್ತೀರಾ?
Virat Kohli but Virat Kohli out ಆದ ತಕ್ಷಣ ಎಲ್ಲ ಮಕಾರ ಆಗೋಯ್ತು ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಅಷ್ಟೊಂದು ಡಿಸಪಾಯಿಂಟ್ ಆಗಿ ಹೇಳ್ತಾ ಇದ್ದೀರಾ?
ಆ, ಯಾಕಂದ್ರೆ ಫಸ್ಟ್ ಮ್ಯಾಚಿಂದ ಸೋತ್ಕೊಂಡ್ ಬಂದಿದ್ದಾರೆ, ಸೊ ಅದರಿಂದ ಹೋಪ್ಸೇ ಹೋಗ್ಬಿಟ್ಟಿದೆ. ಮೋಸ್ಟ್ಲಿ ನೆಕ್ಸ್ಟ್ ಮ್ಯಾಚ್ ಗೆದ್ರೆ ಆರ್ ಸಿ ಬಿ ಫ್ಯಾನ್ಸ್ಗೆಲ್ಲ ಸ್ವಲ್ಪ ಹೋಪ್ ಬರುತ್ತೆ.
ಸೊ ಏಪ್ರಿಲ್ ಫಿಫ್ಟೀನ್ ಪಕ್ಕ ಹೊಡಿತಾರೆ ಅನ್ಕೊಂತೀರಾ?
ಹಾಂ, ಅನಿಸುತ್ತೆ.
ಓಕೆ.
ಫಿಫ್ಟಿ ಫಿಫ್ಟಿ ಆಗಿದೆ.
ಓಕೆ, ಇವತ್ತಂತೂ ಫುಲ್ ಡಿಸಪಾಯಿಂಟ್.
ಹಾಂ, ಇವತ್ತಂತೂ ಫುಲ್ ಡಿಸಪಾಯಿಂಟ್, ಅದಕ್ಕೆ ಎದ್ದು ಬಂದ್ಬಿಟ್ವಿ ಅರ್ಧ ಮ್ಯಾಚ್ಗೆ.
ಓಕೆ.
ಕೊನೆದಾಗಿ ಹೇಳೋದೊಂದೇ, ಸೋತ್ರು ಗೆದ್ರು R C B.
Thank you sir.
ಸ್ವಲ್ಪ fifty fifty.
R C B ಗೆಲ್ತಾರೆ.
R C B ಗೆಲ್ತಾರೆ.
ಗೆಲ್ತಾರೆ.
ಸೊ ಯಾರು ಚೆನ್ನಾಗಿ ಆಡಿದ್ರೆ ಸ್ವಲ್ಪ ಸ್ಕೋರ್?
ಸರ್, ಮೇನ್ ಬ್ಯಾಟ್ಸ್ಮನ್ ಯಾರು ಸ್ವಲ್ಪ ಇದು ಮಾಡಲಿಲ್ಲ, ತಾಳ್ಮೆ ತಗೊಂಡು ಆಡಬೇಕಾಗಿತ್ತು.
ಮ್ಯಾಕ್ಸ್ವೆಲ್ ಆಡಿದಿದ್ರೆ ಗೆಲ್ಬಹುದಾಗಿತ್ತು, ಆದ್ರೆ ಗೆಲ್ತಾರೆ ಕೂಡ.
ಗೆಲ್ತಾರೆ.
ಗೆಲ್ತಾರೆ, ಹೋಪ್ ಇದೆ.
Confident ಇದೆ.
ಎಸ್.
ಓಕೆ ಬಿಟ್ಟು, okay.
Thank you.
R C B ಮ್ಯಾನೇಜ್ಮೆಂಟ್ಗೆ ಏನಾದರೂ ನಿಮ್ಮ ಕಡೆಯಿಂದ ಹೇಳ್ಬೇಕಂದ್ರೆ ಏನು ಹೇಳ್ತೀರಾ?
ಸ್ವಲ್ಪ ಟ್ರೈ ಮಾಡಿ, ಇನ್ನ ಸ್ವಲ್ಪ ಗೆಲ್ತೀರಾ. ಹೌದು, ಒಳ್ಳೆ ಪ್ಲೇಯರ್ಸ್ ಇದ್ದಾರೆ, ಆಡ್ಬೋದು. ಇನ್ನೂ ಸ್ವಲ್ಪ ಎಫರ್ಟ್ ಹಾಕಿದ್ರೆ ಆಡೇ ಆಡ್ತೀರಾ.
ಓಕೆ.
ಸೋತ್ರು ಗೆದ್ರು ಆರ್ ಸಿ ಬಿನ. ಕರ್ನಾಟಕದಲ್ಲಿ ಡಿ ಬಾಸ್ಗೆ ಕ್ರೇಜ್ ಕಮ್ಮಿ ಆಗಲ್ಲ, ಹಂಗೆ ಆರ್ ಸಿ ಬಿಗೂ ಕಮ್ಮಿ ಆಗಲ್ಲ.
ಓಕೆ, ಡಿ ಬಾಸ್ಗೂ ಕ್ರೇಜ್ ಆಗಲ್ಲ, ಆರ್ ಸಿ ಬಿಗೂ ಕಮ್ಮಿ
ಕಮ್ಮಿ ಆಗಲ್ಲ.